ಗೌರಿಬಿದನೂರಿನಲ್ಲಿ ನಡೆದ ವಾಸವಿ ಜಯಂತಿಯಲ್ಲಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿಗೌಡ ಅವರು, ಇಂತಹ ಜಯಂತಿಗಳಲ್ಲಿ ಸೇವಾ ಕಾರ್ಯಗಳನ್ನು ಮಾಡಿ ಸಮಾಜದ ಆಗುಹೋಗುಗಳಿಗೆ ಸ್ಪಂದಿಸುತ್ತಿರುವ ಸಮಾಜದ ಮುಖಂಡರ ಕಾರ್ಯವೈಖರಿ ಅಭಿನಂದನೀಯ ಎಂದರು. ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷ ಆಲಂಪಲ್ಲಿ ರಾಜಣ್ಣ ಮಾತನಾಡಿ, ಕಳೆದ ವಾರದಿಂದ ವಿವಿಧ ಕಾರ್ಯಕ್ರಮಗಳ ಮೂಲಕ ವಾಸವಿ ಮಾತೆ ಜಯಂತಿ ಆಚರಿಸುತ್ತಿದ್ದೇವೆ ಎಂದರು. ವಾಸವಿ ನೂರ ಎರಡು ಮೀಟರ್ಗಳ ಧ್ವಜ ಆವಿಷ್ಕರಿಸಿದ್ದೇವೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ ವಿತರಣೆ ಮಾಡಿದ್ದೇವೆ. ಎಂಜಿ ವೃತ್ತದಲ್ಲಿ ಸಾರ್ವಜನಿಕರಿಗೆ ಪ್ರಸಾದ ವಿನಿಯೋಗ ಮಾಡಲಾಗಿದೆ. ಇಂದು ಸಂಜೆ ರಾಜಬೀದಿಗಳಲ್ಲಿ ವಾಸವಿ ಮಾತೆಯ ಹೂವಿನ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡಲಾಗುವುದೆಂದರು. ಯುದ್ಧದ ಕಷ್ಟಕಾಲದಲ್ಲಿರುವ ದೇಶವನ್ನು ನರೇಂದ್ರ ಮೋದಿ ನಾಯಕತ್ವದಲ್ಲಿ ವಾಸವಿ ಮಾತೆ ವಿಜಯ ಸಿದ್ಧಿಸಲು ಆಶೀರ್ವಾದ ನೀಡಲಿ ಎಂದು ಮಂಡಳಿ ಸದಸ್ಯರು ಪ್ರಾರ್ಥಿಸಿದರು. R Manjunath, C T V news, Gauribidanur.